Hi friends, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂತಂದರೆ, ಸಿಂಪಲಾಗಿ ಬೇಗ ಕಾಲೇಜ್ಗೆ ಹೋಗೋರಿಗೆ, ಆಫೀಸ್ಗೆ ಹೋಗೋರಿಗೆ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಗಳಿದ್ದಾಗ ಚೆನ್ನಾಗಿ ಹೇಗೆ ರೆಡಿಯಾಗೋದು, ಅದು ಐದೈದು ಪ್ರಾಡಕ್ಟ್ಗಳಿಂದ ಸಿಂಪಲಾಗಿ ರೆಡಿಯಾಗಿ ಹೇಗೆ ಹೋಗೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಯಾವ ರೀತಿ ರೆಡಿ ಆಗ್ತೀನಿ, ಎಲ್ಲಾದರೂ ಹೊರಗಡೆ ಹೋಗುವಾಗ ಸಿಂಪಲಾಗಿ ಹೇಗೆ ರೆಡಿ ಆಗ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫೇಸ್ಗೆ ಯಾವುದೇ ರೀತಿ ಏನು ಕ್ರೀಮ್ಗಳೆಲ್ಲ ಏನೂ ಹಾಕಿಲ್ಲ. ಇವಾಗ ನಾನು ಸ್ವಲ್ಪ ಲಿಬ್ಬಮ್ ಹಾಕೊಂಡು ಫೇಸ್ ವಾಶ್ ಮಾಡಿಕೊಂಡು ಒಂಚೂರು ಲಿಬ್ಬಮ್ ಹಾಕ್ಕೊಂಡಿದ್ದೀನಿ ಅಷ್ಟೇ ವೀಡಿಯೋ ಮಾಡೋಕ್ಕಂತ. ಮತ್ತು ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ಮೊದಲನೇದಾಗಿ ಮಾಯ್ಶ್ಚರೈಸರ್ನ ಹಚ್ಕೊತಾ ಇದ್ದೀನಿ. ಲಿಬ್ಬಮ್ನ ಆಲ್ರೆಡಿ ಹಚ್ಕೊಂಡಿದ್ದೀನಿ. ನೀವು ಲಿಬ್ಬಮ್ನ ಮೊದಲೇ ಹಚ್ಕೊಬೇಕಾಗುತ್ತೆ, ಇಲ್ಲಾಂದರೆ ಲಿಪ್ಪೆಲ್ಲ ಡ್ರೈ ಆಗುತ್ತೆ. ಅದಕ್ಕೆ ನಿಮ್ಮ ಹತ್ರ ಯಾವುದೇ ಮಾಯ್ಶ್ಚರೈಸರ್ ಇದ್ರೂ ನೀವು ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಮಾಯ್ಶ್ಚರೈಸರ್ ತುಂಬ ಇಂಪಾರ್ಟೆಂಟು, ಇಲ್ಲಾಂದರೆ ಫೇಸ್ ಎಲ್ಲ ಡ್ರೈ ಡ್ರೈ ಅನಿಸುತ್ತೆ, ಚೆನ್ನಾಗಿ ಸೆಟ್ ಆಗಲ್ಲ, ನೀಟಾಗಿ ಕೂರಲ್ಲ. ಅದಕ್ಕೆ ಮೊದಲು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಫೌಂಡೇಶನ್. ಇದು ಫಿಟ್ಮಿ ಫೌಂಡೇಶನ್ನ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಶೇಡ್ ಬಂದು 230. ನೀವು ಲ್ಯಾಕ್ಮಿ CC cream ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಬೋದು. BB cream ಅದನ್ನು ಯೂಸ್ ಮಾಡ್ಬೋದು. ನಾನು ಅದನ್ನು ಯೂಸ್ ಮಾಡ್ತೀನಿ. ಕೆಲವೊಂದು ಟೈಮ್ ಇದನ್ನು ಯೂಸ್ ಮಾಡ್ತೀನಿ. ನಾನು ಚಿಕ್ಕ ಮಿರರ್ ಇಟ್ಕೊಂಡಿದ್ದೀನಿ, ಇದರಿಂದ ನೋಡಿಕೊಂಡು ಮೇಕಪ್ನ ಮಾಡ್ಕೊತೀನಿ. ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ಳೋರಿಗೆ ಈ ಫೌಂಡೇಶನ್ ತುಂಬ ಚೆನ್ನಾಗಿದೆ, ಇದನ್ನು ಯೂಸ್ ಮಾಡಿ ನೋಡಿ. ನನ್ನ ಕೈಯಲ್ಲೇ ಅದನ್ನ ನೀಟಾಗಿ ರಬ್ ಮಾಡ್ಕೊತಾ ಇದ್ದೀನಿ. ಫೌಂಡೇಶನ್ ಎಲ್ಲ ಇಷ್ಟ ಆಗಲ್ಲ ಅನ್ನೋರು ಲ್ಯಾಕ್ಮಿ CC cream ಇರುತ್ತಲ್ಲ, ಅದನ್ನು ತೊಗೊಳ್ಳಿ. ಅದು ತುಂಬ ಈಸಿ, ಅದು ಬೇಗ ನೀಟಾಗಿ ಮುಖಕ್ಕೆ ಕವರ್ ಆಗುತ್ತೆ. ನಾನು ಅರ್ಜೆಂಟಾಗಿ ಮೇಕಪ್ ಮಾಡ್ಕೊಳ್ಳುವಾಗ ಏನೆಲ್ಲ ಇಲ್ಲೇನೆ ಹಿಂಗೆ ರಬ್ ಮಾಡ್ಕೊತೀನಿ. ನೋಡಿ, ಫೌಂಡೇಶನ್ ಹಾಕಾಯಿತು. ಇನ್ನೊಂದು ಸ್ವಲ್ಪ ಕಣ್ಣತ್ರ ಕೆಳಗಡೆ ಎಲ್ಲ ಡಾರ್ಕ್ ಸರ್ಕಲ್ ಏನಾದ್ರು ಇದ್ದರೆ ಇನ್ನೊಂದು ಸ್ವಲ್ಪ ಫೌಂಡೇಶನ್ನ ತಗೊಂಡು ಅದ್ರ ಮೇಲೆ ಹಚ್ಕೊತೀನಿ. ಅವಾಗ ನೀಟಾಗಿ ಕವರ್ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ಇವಾಗ ನಾನು ಕಾಂಪ್ಯಾಕ್ಟ್ ಪೌಡ್ರನ್ನ ಯೂಸ್ ಮಾಡ್ತಿದ್ದೀನಿ. ಇದು ಲ್ಯಾಕ್ಮಿ ಅವ್ರದ್ದು, ತುಂಬ ಚೆನ್ನಾಗಿದೆ ಇದು. ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡ್ತಿರ್ತೀನಿ. ಸಿಂಪಲ್ ಮೇಕಪ್ಪಿಗೆಲ್ಲ ಇದನ್ನೇ ಜಾಸ್ತಿ ಯೂಸ್ ಮಾಡೋದು. ಫೇಸ್ಗೆ ಮತ್ತು ಕತ್ತಿಗೆ, ಕಿವಿಗೆ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಕಾಂಪ್ಯಾಕ್ಟ್ ಪೌಡ್ರನ್ನ. ಲೂಸ್ ಪೌಡ್ರನ್ನೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಕಾಂಪ್ಯಾಕ್ಟ್ ಯೂಸ್ ಮಾಡಿ. ನಾನು ಜಾಸ್ತಿ ಕಾಂಪ್ಯಾಕ್ಟೇ ಯೂಸ್ ಮಾಡ್ತೀನಿ ಲೂಸ್ ಪೌಡ್ರಿಗಿಂತ. ನಾನು ಫೌಂಡೇಶನ್ ಅಪ್ಲೈ ಮಾಡಿರಲಿಲ್ಲ ಕತ್ತಿನ ಕೆಳಗಡೆ ಭಾಗಕ್ಕೆಲ್ಲ, ಅದಕ್ಕೆ ನಾನು ಇವಾಗ ಕಾಂಪ್ಯಾಕ್ಟ್ನ ಹಚ್ತಾಯಿದ್ದೀನಿ. ಇಲ್ಲಾಂದರೆ ಕತ್ತೆ ಒಂಥರ, ಫೇಸೇ ಒಂಥರ ಕಾಣಿಸುತ್ತೆ. ಅದಕ್ಕೆ ಫೌಂಡೇಶನ್ ಹಚ್ಕೊಳ್ಳೋರು ಫೌಂಡೇಶನ್ನು ಕತ್ತಿಗೆಲ್ಲ ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನು ಮೆಬಿಲಿನ್ ಕಾಜಲ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಇದು. ನಾನು ಕಣ್ಣು ಮೇಲ್ಗಡೆ ಹಾಕ್ಕೊತಾ ಇದ್ದೀನಿ ಕಾಜಲ್ನ. ಇದು ಕೆಳಗಡೆ ಹಾಕೊಳ್ಳೋದು, ಕಣ್ಣು ಕೆಳಗಡೆ, ಆದರೆ ನಾನು ಮೇಲ್ಗಡೆ ಯೂಸ್ ಮಾಡ್ತೀನಿ. ನಂಗೆ ತುಂಬ ಇಷ್ಟ ಇದು. ಕೆಲವೊಂದು ಸಲ ಐಲೈನರ್ನು ಯೂಸ್ ಮಾಡ್ತೀನಿ. ನಂಗೆ ಜಾಸ್ತಿ ಇದನ್ನೇ ಕಾಜಲ್ನ ಮೇಲೇ ಯೂಸ್ ಮಾಡೋಕ್ಕೆ ಇಷ್ಟ, ಅದಕ್ಕೆ ಮೇಲ್ಗಡೆನೇ ಹಾಕ್ಕೊತೀನಿ ಕಣ್ಣು ರೆಪ್ಪೆ ಹತ್ರ. ತುಂಬ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಸಖತ್ ಯೂಸ್ ಆಗುತ್ತೆ ಇದು. ನೋಡಿ, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ತಗೊಳ್ಳಿ, ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಯೂಸ್ ಮಾಡೋರು ಒಳ್ಳೆ ಐಲೈನರ್ ಬೇಕು ಅಂದರೆ ಇದನ್ನು ತಗೋಬೋದು ನೀವು. ಫೋನ್ ಕ್ಯಾಮ್ರಾ ನೋಡ್ಕೊಂಡು ಹಾಕೊಳಕ್ಕೆ ಹೋದರೆ ಹೆಂಗೆಂಗೋ ಆಗುತ್ತೆ ನೋಡಿ, ಕರೆಕ್ಟಾಗಿ ಕೂರೋದೇ ಇಲ್ಲ. ಅದಕ್ಕೆ ನಾನು ಚಿಕ್ಕದೊಂದು ಮಿರರ್ ಇಟ್ಕೊಂಡಿದ್ದೀನಿ, ಅದನ್ನು ನೋಡ್ಕೊಂಡು ಹಾಕ್ಕೊತೀನಿ. ಇದರಲ್ಲಿ ತುಂಬ ಕಷ್ಟ, ಹಾಕೊಳಕ್ಕಾಗಲ್ಲ, ಯಾವ್ಯಾವ ಥರನೋ ಹೋಗುತ್ತೆ ನೋಡಿ, ಸರಿಯಾಗಿ ಆಗಲಿಲ್ಲ. ಅದಕ್ಕೆ ಚಿಕ್ಕದು ಮಿರರ್ ಇಟ್ಕೊಂಡಿದ್ದೀನಲ್ಲ, ಅದನ್ನು ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಅವಾಗ ಚೆನ್ನಾಗಿ ಸೇಫ್. ನೆಕ್ಸ್ಟು ನಾನು ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತಿಲ್ಲ. ಏನಕ್ಕಂದರೆ ಸಿಂಪಲ್ ಆಗಿರೋದ್ರಿಂದ ಐಬ್ರೋ ಪೆನ್ಸಿಲ್ ಏನು ಯೂಸ್ ಮಾಡಲ್ಲ. ಐಬ್ರೋನ ಬ್ರಷ್ ಮಾಡ್ಕೊತಿದ್ದೀನಿ ಹಾಗೆ ಅಷ್ಟೇ. ಏನಾದರೂ ದೊಡ್ಡ ದೊಡ್ಡ ಫಂಕ್ಷನ್ಸ್ ಇದ್ದರೆ ಮಾತ್ರ ಸ್ವಲ್ಪ ಐಬ್ರೋನ ಇಲ್ಲಿ ಫ್ರಂಟ್ ಮಾತ್ರ ಫಿಲಪ್ ಮಾಡ್ಕೊತೀನಿ ಅಷ್ಟೇ. ಇದೂ ಮೆಬಿಲಿನ್ ಅವ್ರದ್ದು ಮಸ್ಕರ. ನಂಗೆ ಸಖತ್ ಅಂದರೆ ಸಖತ್ ಇಷ್ಟ. ಎಲ್ಲಾದರೂ ಹೋಗಬೇಕು ಅಂದರೆ ಅರ್ಜೆಂಟಿಗೆ ಲಿಪ್ಸ್ಟಿಕ್ಕು ಮತ್ತು ಮಸ್ಕರ ಇದ್ದರೆ ಸಾಕು, ಕ್ವಿಕ್ಕಾಗಿ ರೆಡಿ ಆಗ್ಬೋದು, ಸೂಪರಾಗಿರುತ್ತೆ ಇದು. ನಮಗೆ ಏನಾದರೂ I lashes ಕಮ್ಮಿ ಇರೋರಿಗಂತೂ ಇದು ಸೂಪರ್ ಚೆನ್ನಾಗಿ ಸೆಟ್ ಆಗುತ್ತೆ ನೋಡಿ. I lashes ಸಖತ್ ಡಾರ್ಕಾಗಿ ಚೆನ್ನಾಗಿ ಕಾಣುತ್ತೆ ಮತ್ತು ವಾಟರ್ ಪ್ರೂಫ್ ಕೂಡ ಇದು. Next eye shadow palette use ಮಾಡ್ತಾಯಿದ್ದೀನಿ. ಸಿಂಪಲ್ ಆಗಿರೋದ್ರಿಂದ ಜಾಸ್ತಿ ಏನು ಹಾಕ್ಕೊಳ್ಳಲ್ಲ, ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ನ ಸ್ವಲ್ಪ ಕೈಲೇ ರಬ್ ಮಾಡ್ಕೊಂಡು ಹಂಗೇ ಕಣ್ಣು ಮೇಲ್ಗಡೆ ಹಾಕ್ಕೊತೀನಿ. ಸ್ವಲ್ಪ ಡಾರ್ಕಾಗಿ ಚೆನ್ನಾಗಿ ಕಾಣಲಿ ಅಂತ, ಐಸು ಅಟ್ರಾಕ್ಟಿವಾಗಿ ಕಾಣುತ್ತೆ, ಅದಕ್ಕೆ ಜಾಸ್ತಿ ಏನು ಹಾಕ್ಕೊಳ್ಳಲ್ಲ, ಸ್ವಲ್ಪ ಸಿಂಪಲಾಗಿ ಹಾಕ್ಕೊತೀನಿ.
ಗೋಲ್ಡ್ ಕಲರ್ ಹಾಕೊತಾ ಇದ್ದೀನಿ ನಾನು. ನೀವು ಬೇಕು ಅಂದರೆ ಸ್ವಲ್ಪ ಪಿಂಕಲ್ಲಿರುತ್ತೆ, ಆ ಥರದನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಪಲಾಗಿ, ಜಾಸ್ತಿ ಏನಿಲ್ಲ, ಲೈಟಾಗಿ ಸ್ವಲ್ಪ ಕೈಲೇ ತೊಗೊಂಡು ರಬ್ ಮಾಡ್ಕೊಳ್ಳಿ, ಐ ಚೆನ್ನಾಗಿ ಅಟ್ರಾಕ್ಟಿವಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಮ್ಯಾಟ್ ಲಿಪ್ಸ್ಟಿಕ್, ಇದು ತುಂಬ ಚೆನ್ನಾಗಿದೆ. ಇದು ನಾನು ರೆಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಲಿಕ್ವಿಡ್ ಮ್ಯಾಟ್ ಲಿಪ್ಸ್ಟಿಕ್ ಇದು ಸೂಪರಾಗಿದೆ. ರೆಡ್ ಕಲರ್ ಅಲ್ವಾ, ನೀವೆಲ್ಲಾದರೂ ಹೊರಗಡೆ ಹೋಗುವಾಗ ಅರ್ಜೆಂಟ್ ಇದ್ದಾಗ ಜಾಸ್ತಿ ಹೊತ್ತು ರೆಡಿ ಆಗೋಕ್ಕಾಗಲ್ಲ, ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದಾಗ ಡಾರ್ಕ್ ಆಗಿರೋದೊಂದು ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ಸಾಕು, ಮೇಕಪ್ ಮಾಡ್ದಾಗೆ ಕಾಣುತ್ತೆ ನೋಡಿ. ಲುಕ್ಕೇ ಚೇಂಜ್ ಆಗುತ್ತೆ ಲಿಪ್ಸ್ಟಿಕ್ಕಿಂದ. ರೆಡ್ ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇಷ್ಟೇ ಸಿಂಪಲ್ಲಾಗಿ ಅರ್ಜೆಂಟಿಗೆ ಜಾಸ್ತಿ products ಇಲ್ದೇ ಚೆನ್ನಾಗಿ ರೆಡಿ ಆಗ್ಬೋದು. ನೆಕ್ಸ್ಟು ನಾನು ಸ್ಟಿಕ್ಕರ್ನ ಯೂಸ್ ಮಾಡ್ತಾಯಿದ್ದೀನಿ. ಐಲೈನರ್ ಯೂಸ್ ಮಾಡೋರು ಐಲೈನರ್ ಯೂಸ್ ಮಾಡ್ಬೋದು, ಸ್ಟಿಕ್ಕರ್ ಯೂಸ್ ಮಾಡೋರು ಸ್ಟಿಕ್ಕರ್ನ ಯೂಸ್ ಮಾಡ್ಬೋದು. ನನ್ನ ಹತ್ರ ಕಲರ್ ಕಲರ್ ಇತ್ತು, ಅದು ಖಾಲಿ ಆಗಿಬಿಟ್ಟಿದೆ, ಅದಕ್ಕೆ ಗೋಲ್ಡನ್ ಕಲರ್ ಹಾಕ್ಕೊತಾ ಇದ್ದೀನಿ. ಕಾಣಿಸ್ತಾ ಇಲ್ವೋ ಗೊತ್ತಿಲ್ಲ ಕ್ಯಾಮ್ರಾಗೆ, ನೋಡಿ ಹತ್ರದಲ್ಲಿ ತೋರಿಸ್ತೀನಿ. ಚಿಕ್ಕದು ಗೋಲ್ಡ್ ಕಲರ್ನ ಹಾಕ್ಕೊಂಡಿದ್ದೀನಿ ಸ್ಟಿಕ್ಕರ್ನ ನಾನು. ಇಷ್ಟೇ ಮೇಕಪ್ಪು. ನಾನು ಹೊರಗಡೆ ಅರ್ಜೆಂಟಿಗೆ ಹೋಗುವಾಗ ಸಿಂಪಲಾಗಿ ಇದೇ ರೀತಿ ರೆಡಿ ಆಗ್ತೀನಿ. ಹೇರ್ ಸ್ಟೈಲ್ನ ಹಂಗೆ ಸ್ವಲ್ಪ ಕೂದಲನ್ನ ಮುಂದೆ ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ, ಅದಕ್ಕೆ ಲಾಸ್ಟಲ್ಲಿ ಕುಂಕುಮನ ಇಟ್ಕೊತಾ ಇದ್ದೀನಿ. ಕುಂಕುಮ ಇಲ್ಲಾಂದರೆ ಇರೋಕ್ಕೆ ಆಗಲ್ಲ, ಅದಕ್ಕೆ ಇಷ್ಟೇ ಮೇಕಪ್. ನೋಡಿದ್ರಾ, ಇಷ್ಟ ಆಯಿತಾ? ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.